ಸುದ್ದಿ ನೋಡ್ತಾ ಹೋಗೋದಾದ್ರೆ ಬಿಜೆಪಿ ಸಂಸದ ಸುಧಾಕರ್ಗೆ ಬಂಧನದ ಭೀತಿ ಶುರುವಾಯ್ತಾ ಅನ್ನೋ ಪ್ರಶ್ನೆ ಇದೆ. ಸಂಸದ ಸುಧಾಕರ್ ಹೆಸರು ಬರೆದಿಟ್ಟು ಚಾಲಕ ಆತ್ಮಹತ್ಯೆ ಮಾಡಿಕೊಂಡ ಕೇಸ್ಗೆ ಸಂಬಂಧಪಟ್ಟಂತೆ ಬಂಧನದ ಭೀತಿಯಿಂದ highcourt ಮೆಟ್ಟಿಲೇರಿದ್ದಾರೆ ಸುಧಾಕರ್. highcourt ಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅರ್ಜಿ ಹಾಕಿದ್ದಾರೆ. ಕೇಸ್ನಲ್ಲಿ ಜಾತಿ ನಿಂದನೆ ಕಾಯ್ದೆ ದಾಖಲಿಸಿದನ್ನ ಪ್ರಶ್ನೆ ಮಾಡಿ ಅರ್ಜಿ ಹಾಕಿದಾರಂತೆ. ಇವತ್ತು ಮಧ್ಯಾಹ್ನ ವಿಚಾರಣೆಯನ್ನ highcourt ಇದನ್ನ ಈ ವಿಚಾರಣೆ ಬರುತ್ತೆ highcourt ನಲ್ಲಿ. ನ್ಯಾಯಮೂರ್ತಿ ಹ್ಮ್ ಅರುಣ್ ಅವರ ಪೀಠದಲ್ಲಿ ಈ ಒಂದು ವಿಚಾರಣೆ ನಡೆಯುತ್ತೆ. highcourt ಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಅರ್ಜಿ ಹಾಕಿದ್ದಾರೆ. ಈ ಕೇಸ್ನಲ್ಲಿ ಜಾತಿ ನಿಂದನೆ ಕಾಯ್ದೆ ದಾಖಲಿಸಿದ್ದನ್ನ ಪ್ರಶ್ನೆ ಮಾಡಿ ಅರ್ಜಿಯನ್ನ ಹಾಕಿದ್ದಾರೆ. ಇವತ್ತು ಮಧ್ಯಾಹ್ನ ವಿಚಾರಣೆಯನ್ನ highcourt ನಡೆಸುತ್ತೆ. ಓಕೆ, ಈ ವಿಚಾರ ಏನು ಅನ್ನುವಂಥದ್ದನ್ನ ಆ, ನಿಮಗೆ ಮತ್ತೊಮ್ಮೆ ನೆನಪಿಸುವಂತಹ ಕೆಲಸ ಮಾಡ್ತೀನಿ. ಡಾಕ್ಟರ್ ಕೆ ಸುಧಾಕರ್ ಏನಿದ್ದಾರೆ ಸಂಸದರು, ಇವರ ಜೊತೆಗೆ ಇನ್ನೊಂದಿಬ್ರು ಹೆಸರನ್ನ ಬರೆದಿಟ್ಟು ಆ ವ್ಯಕ್ತಿ ಸಾವನ್ನಪ್ಪಿದ್ರು. ಆ, ಕಾರಣ ಇಷ್ಟೇ, ಒಂದು ಕೋಟಿ ಹಣವನ್ನ ಕೇಳಿದ್ರು, ಒಂದು ಕೆಲಸವನ್ನ ಕೊಡಿಸ್ತೀನಿ ಅಂತ ಹೇಳಿದಂತಹ ಹಿನ್ನೆಲೆಯಲ್ಲಿ ನಾನು ನಲವತ್ತು ಲಕ್ಷ ಹಣವನ್ನ ಈಗ ಆಲ್ರೆಡಿ ಕೊಟ್ಟಿದ್ದೆ. ಈಗ ನೋಡಿದ್ರೆ ಕೆಲಸವೂ ಇಲ್ಲ ಹಣವೂ ಇಲ್ಲ ಅನ್ನೋ ಹಾಗಾಗಿದೆ. ಹಲವಾರು ಸಲ ನನ್ನನ್ನ ಪೀಡಿಸ್ಬಿಟ್ಟಿದ್ದಾರೆ, ಮಾನಸಿಕವಾಗಿ ನೊಂದಿದ್ದೀನಿ, ನನ್ನ ಸಾವಿಗೆ ಇವರುಗಳೇ ಕಾರಣ ಅಂತ ಆ ಹೆಸರನ್ನ ಬರೆದಿಟ್ಟಿದ್ದ. ಆ ಡೆತ್ ನೋಟ್ನಲ್ಲಿ ಸುಧಾಕರ್ ಅವರ ಹೆಸರು ಕೂಡ ಇತ್ತು. ಈ ವಿಚಾರದ ಅಪ್ಡೇಟ್ ಈಗ ಆಗಿರೋದು.